ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ. ಪ್ರಿಯ ಸ್ನೇಹಿತರೇ, ಆತ್ಮೀಯರೇ, ಉದಯ ಕಾಲದಲ್ಲಿ ನೋಡುತ್ತಿರುವ ಪ್ರತಿದಿನದ ವಾಕ್ಯಕ್ಕಾಗಿ ನಿಮ್ಮೆಲ್ಲರಿಗೂ ವಂದನೆಗಳು ಸಲ್ಲಿಸ್ತೀನಿ. ನಾವು ಸತ್ಯವೇದದಲ್ಲಿರುವಂಥ ದೇವರು ಕೊಟ್ಟಂಥ ಆಜ್ಞೆಗಳನ್ನು, ದೇವರು ಕೊಟ್ಟಂಥ ವಾಗ್ದಾನಗಳಿಂದ ಎರಡನ್ನೂ ಸೇರಿಸಿ ದೇವರು ವಾಕ್ಯವಾಗಿ ಕೊಡುತ್ತಿರುವಾಗ ಆ ವಾಕ್ಯವನ್ನು ನಿಮ್ಮ ಮಧ್ಯದಲ್ಲಿ ತೆಗೆದುಕೊಂಡು ಬರ್ತಿರುವುದಕ್ಕಾಗಿ, ದೇವರ ಆತರಿಂದ ನಡೆಸ್ತಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳ್ತೇನೆ. ಯಾಕಂದ್ರೆ ವಾಗ್ದಾನ ಅಂದ್ರೆ ದೇವರು ಮಾಡುವಂಥ ಆಶೀರ್ವಾದಗಳು, ಮಾಡೇ ಮಾಡ್ತೀನಿ ಅಂತ ಹೇಳಿರುವಂಥ ಕಾರ್ಯಗಳು. ಆಜ್ಞೆಗಳಂದ್ರೆ ಅದನ್ನು ಕೈಗೊಂಡು ನಡವ ನಡಿಬೇಕನ್ನುವಂಥದ್ದು ಆತನ ಆಜ್ಞೆಯ ಮಾತುಗಳು. ನೋಡ್ರಿ, ವಾಗ್ದಾನ ನೆರವೇರ್ಬೇಕಂದ್ರೆ ಆಜ್ಞೆಗಳು ನೆರವೇರ್ಬೇಕು. ಆಜ್ಞೆಗಳು ವಾಗ್ದಾನಗಳು ಎರಡೂ ನೆರವೇರಲೇಬೇಕು. ಆ ಕಾರಣದಿಂದ ನಾವು ವಾಗ್ದಾನದಲ್ಲಿ ಮಾತ್ರವೇ, ದೇವರ ಮಾತುಗಳು, ಆಶೀರ್ವಾದ ಮಾತುಗಳು ಮಾತ್ರವೇ ಇಟ್ಕೊಂಡು ನಾವು ಹೋದ್ರೆ ಆಗಲ್ಲ. ಆದರೆ ನಮ್ಮ ಆತನ ಆಜ್ಞೆಗಳಂದ್ರೆ ಆತನ ಕಾರ್ಯಗಳಲ್ಲಿ ನಾವು ನಡೆದರೆ ಖಂಡಿತವಾಗಿ ಆ ವಾಗ್ದಾನಗಳು ನಮ್ಮ ಜೀವನದಲ್ಲಿ ನೆರವೇರಲಿಕ್ಕೆ ಸಾಧ್ಯ. ಆ ಕಾರಣದಿಂದ ಇವೆರಡ ಎರಡನ್ನೂ ಸೇರಿಸಿ ದೇವರು ನಮ್ಮ ಸಂಗಡ ಮಾತನಾಡುವನಾಗಿದ್ದಾನೆ. ಆ ಕಾರಣದಿಂದ ಇದು ದೇವರ ವಾಕ್ಯ ಎಂದು ಹೇಳಿ ಆ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಆ ಕಾರಣದಿಂದ ಈ ದಿನ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಈ ಉದಯ ಕಾಲದಲ್ಲಿ ಕೊಟ್ಟಂತ ವಾಕ್ಯ ಜ್ಞಾನೋಕ್ತಿಗಳ ಪುಸ್ತಕ ಹದಿನಾರನೇ ಅಧ್ಯಾಯ, ಅದರಲ್ಲಿರುವಂಥ ಒಂಬತ್ತನೇ ವಚನದಲ್ಲಿ ದೇವರು ಇವತ್ತು ಆತನು ತನ್ನ ಆಜ್ಞೆಯ ರೂಪವಾಗಿಯೂ ಮತ್ತೆ ತನ್ನ ವಾಗ್ದಾನ ರೂಪವಾಗಿಯೂ ದೇವರು ಕೊಟ್ಟು ನಡೆಸುವಂತನಾಗಿದ್ದಾನೆ. ಏನಂದ್ರೆ, ಒಬ್ಬ ಜ್ಞಾನಿಯಾದ ವ್ಯಕ್ತಿಯಿಂದ ಈ ಮಾತುಗಳನ್ನು ಪವಿತ್ರಾತ್ಮ ದೇವರು ಆತನಿಗೆ ಜ್ಞಾನ ಕೊಟ್ಟು ಮತ್ತು ಈ ಲೋಕದಲ್ಲಿ ಜನರು ಹೇಗೆ ಇರಬೇಕೆಂದೇಳಿ ಬರೆಸಿರುವಂಥ ಮಾತುಗಳನ್ನು ನಾವು ನೋಡಿಕೊಂಡು, ಹಾಗೆ ಇದ್ರೆ ದೇವರು ಏನ್ ಮಾಡ್ತಾನೆಂಬುದಾಗಿ ಹೇಳಿರುವಂಥ ಮಾತುಗಳನ್ನು ನಾವು ನೋಡಿಕೊಳ್ಳೋಣ. ಮನುಷ್ಯನು ತನ್ನ ಮನದಂತೆ ದಾರಿಯನ್ನು ಆರಿಸಿಕೊಂಡರೂ ಯೆಹೋವನು ಅವನ ಗತಿಯನ್ನು ಏರ್ಪಡಿಸುವನಂತೆ. ದೇವ ಜನರೇ, ಮನುಷ್ಯನು ತನ್ನ ಮನಸ್ಸಿನಂತೆ ತನ್ನ ಮಾರ್ಗಗಳನ್ನು, ತನ್ನ ದಾರಿಯನ್ನು, ಅಂದ್ರೆ ನಾನು ಹೀಗೆ ಇರಬೇಕು, ನಾನು ಇಂಥದ್ದನ್ನೇ ಮಾಡಬೇಕು, ನಾನು ಅದನ್ನು ಪಡೆದುಕೊಳ್ಬೇಕು, ನಾನು ಹಂಗೋದ್ರೇನೆ ಚೆನ್ನಾಗಿರ್ತದೆ ಅಂತೇಳಿ ಪ್ರತಿ ಮನುಷ್ಯನು ತನ್ನ ತನ್ನ ಸ್ಟೈಲಲ್ಲಿ ತನ್ನ ತನ್ನ ಮನದ ಆಸೆಯಂತೆಯೇ ತಾನು ಹೋಗ್ತಾನೆ ಇರ್ತಾನೆ. ಆ ಕೆಲಸದಲ್ಲಿ, ಈ ಕೆಲಸದಲ್ಲಿ ತಂದೆ ತಾಯಿಗಳು ಒಂದು ಕೆಲಸ ಹೇಳ್ತಾರೆ, ಇಲ್ಲ ಆ ಮನುಷ್ಯನು ತನ್ನ ಒಂದು ಕೆಲಸದ ಕೆಲಸ ತನ್ನ ಮನಸ್ಸಿನಂತೆ ತನ್ನ ದಾರಿಯನ್ನು ಹಿಡಿದುಕೊಳ್ಳೋದಕ್ಕೆ ಯೋಚನೆ ಮಾಡ್ತಾನೆ. ತನ್ನ ತಂದೆ ತಾಯಿಗಳು ಇದು ತಪ್ಪು ಮಾರ್ಗ, ಇದು ದಾರಿ ಸರಿಯಿಲ್ಲ ಅಂದ್ರೆ ಆ ಮನುಷ್ಯನು ತನ್ನ ಮಾರ್ಗವನ್ನು ಏನು ಆರಿಸಿಕೊಳ್ತಾನೆ ಅದೇ ಮಾರ್ಗದಲ್ಲಿ ತಾನು ಹೋಗುವಂತನಾಗಿದ್ದಾನೆ. ಆದರೆ ನಾವಿವತ್ತು ಏನೇ ನಮ್ಮ ನಮ್ಮ ಮನಸ್ಸಿನ ಮತ್ತೆ ನಾವು ಹಾಕೋ ಉಡುಪಾಗಿರಲಿ, ನಾವು ಊಟ ಮಾಡುವುದಾಗಿರಲಿ, ಇವೆಲ್ಲವೂ ನಮ್ಮ ಮನದಂತೆ ನಾವು ಮಾಡ್ತೇವೆ ಹೊರತು ಇನ್ನೊಬ್ಬರು ಹೇಳುವಂಥದ್ದನ್ನು ನಾವು ಮಾಡೋದಿಲ್ಲ. ಆದರೆ ಈ ಉದಯ ಕಾಲದಲ್ಲಿ ಕೇಳುವ ಪ್ರತಿ ವಾಕ್ಯವನ್ನು ಕೇಳಿ ನೀವು ಮಾಡುವುದು ತುಂಬ ಒಳ್ಳೆಯದೆಂಬುದಾಗಿ ನಾನು ಹೇಳ್ತೇನೆ. ಯಾಕೆಂದ್ರೆ ದೇವರು ಹೇಳ್ತೇನೆ, ಮನುಷ್ಯನು ತನ್ನ ಮನದಂತೆ ದಾರಿಯನ್ನು ಆರಿಸಿಕೊಂಡರೂ ಯೆಹೋವನು ಅವನಿಗೆ ಗತಿಯನ್ನು ಏರ್ಪಡಿಸ್ತಾನಂತೆ. ನಾವೇನೇ ಪ್ಲಾನ್ಗಳಾಕಿ ನಾವು ಯಾವುದೇ ಮಾರ್ಗದಲ್ಲಿ ಹೋದರೂ ನಮ್ಮ ನಮ್ಮ ಮನಸ್ಸಿನಂತೆ ನಾವು ಊಟ ಆಗಲಿ, ಬಟ್ಟೆ ಆಗಲಿ, ನಮ್ಮ ಜೀವಿತವಾಗಲಿ, ನಾವು ನಮ್ಮ ಮನಸ್ಸಿನಂತೆ ಹೋಗುವ ಹೋಗುವುದಾಗಿದ್ರೂ ಕೂಡ, ಆದರೆ ಅದಕ್ಕೆ ಸರಿಯಾದ ಗತಿ ಅಂದರೆ ಅದು ಹೆಚ್ಚಿಸುವುದು, ತಗ್ಗಿಸುವಂಥದ್ದು, ಅದು ಬೆಳೆಸುವಂಥದ್ದು, ಅದನ್ನು ಬೆಳೆಸಲಾರದೆ ಇರುವಂಥದ್ದು, ಅವನನ್ನು ಸಂತೋಷದಲ್ಲಿ ಇಡುವಂಥದ್ದು, ಸಂತೋಷದಲ್ಲಿ ಇಡಲಾರುವಂಥದ್ದು, ಇವೆಲ್ಲ ಕಾರ್ಯಗಳು ನಿನ್ನನ್ನು ನಮ್ಮ ಮನುಷ್ಯನ ಎಲ್ಲ ಚಿತ್ರಣ ಅಂದರೆ ನಮ್ಮ ಜೀವಿತವೆಲ್ಲವೂ ಕೂಡ ಕರ್ತನೇ ಆತನ ಅದನ್ನು ಏರ್ಪಡಿಸೋದಕ್ಕೆ ಸಾಧ್ಯವಾಗಿದೆ. ಆ ಕಾರಣದಿಂದ ನಾವು ಚೆನ್ನಾಗಿ ಉದಯ ಕಾಲದಲ್ಲಿ ತಿಳ್ಕೋಬೇಕು, ನಮ್ಮ ಮಾರ್ಗ ನಮ್ಮ ಮನಸ್ಸಿನಂತೆ ನಾವು ಹೋಗಿದ್ರು ನಮ್ಮ ಜೀವನದಲ್ಲಿ ಏನೆಲ್ಲ ಆಗಬೇಕೋ, ಏನು ಮಾಡಬೇಕೋ, ಏನು ಆಗುತ್ತದೋ, ಏನು ಆಗಬೇಕಾಗಿದೆಯೋ ಇದೆಲ್ಲ ಮಾಡುವುದು ಕರ್ತನಾದ ದೇವರ ಕೈಯಲ್ಲಿದೆ. ಆ ಕಾರಣದಿಂದ ನಾವು ಆತನ ಮಾರ್ಗವನ್ನು ಪ್ರತಿದಿನ ಕೇಳುವ ವಾಕ್ಯವು ಆತನ ಮಾರ್ಗದಲ್ಲಿ ನಡೆಯುವಂಥವಾಗಿದೆ. ಇದನ್ನು ಕೇಳಿ ನಿಮ್ಮ ಜೀವಿತವನ್ನು ಮತ್ತೆ ಸತ್ಯದ ಮಾರ್ಗದಲ್ಲಿ ನಡೆಸಿಕೊಂಡು ದೇವರು ನಿಮ್ಮ ಗತಿಯನ್ನು ಒಳ್ಳೆ ರೀತಿಯಲ್ಲಿ ಏರ್ಪಡಿಸಲಿ ಅಂತ ಹೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಕಣ್ಣುಗಳನ್ನು ಮುಚ್ಚಿಕೊಂಡು ಈ ಉದಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ಸ್ತೋತ್ರ ಸ್ವಾಮಿ. ಮನುಷ್ಯನು ತನ್ನ ಮನದಂತೆ ದಾರಿಯನ್ನು ಆರಿಸಿಕೊಂಡರೂ ಅದರ ಗತಿಯನ್ನು ಏರ್ಪಡಿಸುವನು ನೀನೇ ಆಗಿದೆಯಾ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ. ನೋಡುವ ನನ್ನ ಸ್ನೇಹಿತರು, ನೋಡುತ್ತಿರುವ ನನ್ನ ಆತ್ಮಿಕರು, ನೋಡುತ್ತಿರುವ ನನ್ನ ಬಂಧು ಬಳಗದವರು ಯಾರೇ ಆಗಿರಲಿ ಸ್ವಾಮಿ ದೇವರೇ, ಎಲ್ಲರ ಮಾರ್ಗವನ್ನು ಸ್ವಾಮಿ ನಿನ್ನಗೆ ದೇವರೇ, ನಿನ್ನ ಕರ್ತನೆ ಆ ಗತಿಯನ್ನು ಏರ್ಪಡಿಸುವನಾಗಿರುವುದರಿಂದ, ಅವರನ್ನು ಅವರ ಜೀವಿತವನ್ನು ಕಟ್ಟಿ ನಡೆಸುವ ನೀನಾಗಿರುವುದರಿಂದ ಅವರು ಒಳ್ಳೆ ಮಾರ್ಗವನ್ನು ಆರಿಸಿಕೊಂಡು ಅವರ ಮನಸ್ಸು ನಿನ್ನ ಕಡೆಗೆ ತಿರುಗಿಸಿಕೊಂಡು ದೇವರೇ ಜೀವಿಸುವಂತೆ ಕೃಪೆ ಮಾಡು. ನೀನೇ ಮಹಿಮೆ ಒಂದು. ನನ್ನ ಪ್ರಾರ್ಥನೆ ಕೇಳಿ ನೋಡುತ್ತಿರುವ ಎಲ್ಲರನ್ನ ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಎಲ್ಲರಿಗೂ thank you. God bless you. ನಿಮ್ಮ ದೇವರು ಚೆನ್ನಾಗಿ ಆಶೀರ್ವಾದ ಮಾಡಲಿ. ಆಮೇನ್.